Janarakshaka ಸುದ್ದಿ ಮನೆಯಿಂದ ನಾಗರಾಜ್ ಬಿ ಆರ್. ನೋಡಿ ವೀಕ್ಷಕರೇ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಚೇಳೂರು ತಾಲೂಕು. ಈ ಚೇಳೂರು ತಾಲೂಕಿನಲ್ಲಿ ಒಂದು ಒಳ್ಳೆಯ ಗ್ರಾಮ ಪಂಚಾಯಿತಿ ಇದೆ. ಅದು ಯಾವುದು ಅಂದರೆ ರಾಶ್ಚೆರುವು ಗ್ರಾಮ ಪಂಚಾಯಿತಿ. ಆ ರಾಶ್ಚೆರುವು ಗ್ರಾಮ ಪಂಚಾಯಿತಿ ವಿಶೇಷತೆ ಏನು ಅನ್ನೋದು ನಿಮಗೆ ನಾನು ತಿಳಿಸಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಈ ಊರಿನ, ಈ ಹಳ್ಳಿಯ, ಈ ಪಂಚಾಯಿತಿಯ ಮುಖ್ಯ ದ್ವಾರ ಇದು. ನೋಡಿ, ರಾಶ್ಚೆರುವು ಗ್ರಾಮ ಪಂಚಾಯಿತಿ ಇದು ಚೇಳೂರು ಪ ತಾಲೂಕಿಗೆ ಸೇರುತ್ತೆ. ಈ ಒಂದು ಕ್ಷೇತ್ರ ನಿಜವಾಗ್ಲೂ ಒಂಥರ ವಿಭಿನ್ನವಾಗಿದೆ. ಇಲ್ಲಿ ನೋಡಿ, ಹಿಂದೂ ಮುಸ್ಲಿಂ ಅನ್ನೋ ಬಾಂಧವ್ಯ ತುಂಬ ಚೆನ್ನಾಗಿದೆ. ಯಾವತ್ತೇ ಆಗಲಿ ಯಾವುದೇ ಒಂದು ಮತೀಯ ಗಲಭೆಗಳು ನಡೆದಿಲ್ಲ. ನೋಡಿ, ಊರಿನ ಮುಖ್ಯ ದ್ವಾರದಲ್ಲಿ ಯಾವ ರೀತಿ ಒಂದು ಇದು ಮೈದಾನ ಇದೆ. ಅದೊಂದೇ ಅಲ್ಲ, ಮತ್ತು ಈ ಊರಿಂದು ಒಂದು ಹೇಳಬೇಕು ಅಂದರೆ ರಾಚೆರುವು ಗ್ರಾಮ ಪಂಚಾಯಿತಿ ರಾಜ್ಯಕ್ಕೆ ಮಾದರಿ ಅಂತಂದ್ಬಿಟ್ಟು ಹೇಳ್ಬೋದು. ಯಾವ ರೀತಿ ಮಾದರಿ, ಯಾವ ರೀತಿ ಮಾದರಿ ಆಗುತ್ತೆ ಅಂತಂದ್ಬಿಟ್ಟು ನೀವು ಅಂದ್ಕೊತಾ ಇದ್ದೀರಾ. ಅದು ಯಾಕಂದರೆ ಇಲ್ಲಿ ನೋಡಿ, ಯಾವುದೇ ಪಂಚಾಯತಿಯಲ್ಲೇ ಆಗಲಿ ಒಂದು ಬಾರ್ ಅನ್ನೋದಿರುತ್ತೆ. ಆದರೆ ಇಲ್ಲಿ ಒಬ್ಬರು ದೊಡ್ಡ ಮುಖಂಡರಿದ್ದಾರೆ, ಶರ್ಮಾ ಸಾಹೇಬರು, ಸತ್ಯನಾರಾಯಣ ಶರ್ಮಾ ಅಂತ ಅವರು. ಅವರ ಒಂದು ನೆನಪಿಗೋಸ್ಕರ ನಮ್ಮ ಬಾಗೇಪಲ್ಲಿ ಕ್ಷೇತ್ರಕದಾದ ನಮ್ಮ ಎಸ್ ಎನ್ ಸುಬ್ಬಾರೆಡ್ಡಿಯವರು ಸುಮಾರು ಲಕ್ಷಗಳ ಅನುದಾನದಲ್ಲಿ ಈ ಒಂದು ಆರ್ಚನ್ನು ಕಟ್ಟಿಸಿರ್ತಾರೆ. ಅವ್ರನ್ನೂ ನಾವು ನೆನೆಸ್ಕೋಬೇಕು ಈ ಒಂದು ಹೊತ್ತಲ್ಲಿ. ಈಗ ಈ ಒಂದು ಶರ್ಮಾ ಸ್ವಾಮಿಯವರು ಏನು ತೀರೋದರೂ ಸಹ ಇವತ್ತಿಗೂ ಇಲ್ಲಿ ಬಾರ್ ಆಗದೆ ಇರೋದು ಒಂದು ಶೋಚನೀಯ ಸಂಗತಿ ಅಂತಲೇ ಹೇಳ್ಬೋದು. ಅಂದರೆ ಈ ಪಂಚಾಯಿತಿಯಲ್ಲಿರುವಂಥ ಮುಖಂಡರಾಗಿರ್ಬೋದು, ಜನ ಸಾಮಾನ್ಯರಾಗಿರ್ಬೋದು, ಯಾವ ರೀತಿ ಒತ್ತು ಕೊಡ್ತಾರೆ ಕುಡಿತಕ್ಕೆ ಅಂತಂದ್ಬಿಟ್ಟು ಇದು ರಾಜ್ಯಕ್ಕೆ ಮಾದರಿ ಅಂತ ಹೇಳ್ಬೋದು. ನೋಡಿ, ಅವರು ಶರ್ಮಾ ಸ್ವಾಮಿ ಯಾರು ಏನು ಅನ್ನೋದೊಂದು ಚಿತ್ರಣವನ್ನು ತಾ ನಮ್ಮ ನಿಮ್ಗೆ ತೋರಿಸ್ತೀನಿ. ಈಗ ಅವರ ಒಂದು ಸಮಾಧಿ ಹತ್ರ ಹೋಗೋಣ ವೀಕ್ಷಕರೇ. ಊರಿನ ಮುಖ್ಯ ದ್ವಾರದಲ್ಲೇ ಅವರು ಒಂದು ಇದನ್ನು ಸಮಾಧಿಯನ್ನು ನಿರ್ಮಾಣ ಮಾಡಿರ್ತಾರೆ. ಇವರೇ ಶರ್ಮಾ ಸ್ವಾಮಿ ಅಂತಂದರೆ ನಿಜವಾಗ್ಲೂ ನಮ್ಮ ರಾಜ್ಯಕ್ಕೆ ಮಾದರಿ ಅಂತ ಹೇಳ್ಬೋದು. ನೋಡಿ, ಇವರು ಇಪ್ಪತ್ತ್ನಾಲ್ಕು ಹತ್ತು ಮೂವತ್ತೆರಡರಲ್ಲಿ ಜನಿಸಿದ್ದಾರೆ. ಅದೇ ಇಪ್ಪತ್ತ್ನಾಲ್ಕು ಒಂದರಂದು ಹದಿನಾರು ಎರಡು ಸಾವಿರದ ಹದಿನಾರರಂದು ದೈವಾಧೀನರಾಗಿರ್ತಾರೆ. ನಿಜವಾಗ್ಲೂ ಇವ್ರನ್ನ ನೆನೆಸ್ಕೊಳ್ಳೋರೇ ಸುಮಾರು ಜನ ಇದ್ದಾರೆ. ಇವರು ಎಷ್ಟೋ ಜನಕ್ಕೆ ಬದುಕನ್ನು ಕಟ್ಕೊಂಡಿದ್ದಾರೆ. ಮತ್ತು ಇವರು ನ್ಯಾಯಯುತವಾಗಿ ಪಂಚಾಯತಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದು ಇದುವರೆಗೂ ಯಾವುದೇ ಒಂದು ಕಪ್ಪು ಚುಕ್ಕಿಯನ್ನಾಗಲಿ ಈ ಒಂದು ಪಂಚಾಯತಿಗಿಲ್ಲ. ಆದರೆ ಇತ್ತೀಚೆಗೆ ಒಂದು ಏನು ಲೈಂಗಿಕ ದೌರ್ಜನ್ಯ ಅಧ್ಯಕ್ಷರ ಮೇಲೆ ಅಂತಂದ್ಬಿಟ್ಟು ಕೆಲವು ಪೊಲೀಸ್ ಠಾಣೆಯಲ್ಲಿ ಕೇಸುಗಳು ದಾಖಲಾಯಿತು. ಇನ್ನು ಮತ್ತು ಕೆಲವು ಏನು ಜಾತಿ ನಿಂದನೆ ಕೇಸುಗಳು ದಾಖಲಾಯಿತು. ನಿಜವಾಗಲೂ ಅವರಿದ್ದಿದ್ದರೆ ಅದಕ್ಕೆ ಒತ್ತು ಕೊಡ್ತಾ ಇಲ್ಲ ಅಂತ ಅನಿಸುತ್ತೆ. ಇಂಥ ಒಂದು ಕಾಲದಲ್ಲಿ ಅವ್ರನ್ನ ನೆನಪಿಸ್ಕೋಬೇಕು ಸತ್ಯನಾರಾಯಣ ಶರ್ಮಾ ಅವ್ರನ್ನ. ಯಾಕೆ ಅಂತಂದರೆ ಅವರ ಆಡಳಿತ ಅಷ್ಟೊಂದು ಚೆನ್ನಾಗಿತ್ತು. ಅವರ ಒಂದು ಮುಖಂಡತ್ವದಲ್ಲಿ ಸುಮಾರು ನ್ಯಾಯಯುತವಾದ ಕೆಲಸಗಳಾಗಿದೆ. ಯಾಕೆ ಅಂದರೆ ನೋಡಿ, ಯಾವುದೇ ಒಂದು ಪಂಚಾಯತಿ ಆಗಿರ್ಬೋದು, ಎಲ್ಲೂ ಆಗಲಿ ಒಂದು ಆರ್ಚ್ ಅನ್ನೋದಿಲ್ಲ ನಮ್ಮ ತಾಲೂಕುಗಳಲ್ಲಿ ಪಂಚಾಯತಿಗಳಿಗೆ. ಆದರೆ ಈ ದಿನ ಈ ಒಂದು ಆರ್ಚನ್ನು ಶಾಸಕರು ನಿರ್ಮಿಸಿದ್ದಾರೆ ಅಂದರೆ ಅದೊಂದು ರೀತಿಯ ಶೋಚನೀಯ ಸಂಗತಿ ಅಂತಲೇ ಹೇಳ್ಬೋದು ವೀಕ್ಷಕರೇ. ಈ ಕ್ಷೇತ್ರದಲ್ಲಿ ಮೊದಲು ಯಾರು ಸಂಸದರಾಗಿದ್ದರು ಅಂತಂದರೆ ನಮ್ಮ ಕೆ ಎಚ್ ಮುನಿಯಪ್ಪ ಅವರು ಸಂಸದರಾಗಿದ್ದರು. ಆವತ್ತು ಕೂಡ ಈ ಒಂದು ಗ್ರಾಮದಲ್ಲಿ ಈ ಒಂದು ಶರ್ಮಾ ಸ್ವಾಮಿಯವರಿಗೆ ಒಳ್ಳೆಯ ಆದ್ಯತೆ ನೀಡ್ತಾಯಿದ್ರು. ಯಾರೇ ಶಾಸಕರಾಗಲಿ, ಯಾರೇ ಸಂಸದರಾಗಲಿ ಇವರು ಒಂದು ನಡೆಗೆ, ಇವರೊಂದು ನುಡಿಗೆ ಮನ್ನಣೆ ಕೊಡ್ತಾಯಿದ್ರು. ಆದ್ದರಿಂದ ಇವತ್ತು ಈ ಒಂದು ಆರ್ಚ್ ನಡೆದಿರೋದಕ್ಕೆ ನಮ್ಮ ಶಾಸಕರಿಗೆ, ಶಾಸಕರ ಅನುದಾನದಲ್ಲಿ ಶಾಸಕರ ಇಚ್ಛಾಶಕ್ತಿಯೇ ಇದಕ್ಕೆ ಅಂತ ಅನ್ಬೋದು. ಈಗ ನೋಡೋಣ, ಈಗ ಮುಂದೆ ಇವತ್ತು ಚುನಾವಣೆ ಇದೆ, ಅಧ್ಯಕ್ಷರ ಚುನಾವಣೆ ಇದೆ. ಈ ಅಧ್ಯಕ್ಷರ ಚುನಾವಣೆಯಲ್ಲಿ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅಂತ ಕೆಲವು ಮುಖಂಡರಿದ್ದಾರೆ, ಕೆಲವು ಸದಸ್ಯರಿದ್ದಾರೆ. ಅವ್ರನ್ನೇ ಈಗ ಹೋಗಿ ಮೀಟ್ ಮಾಡೋಣ ವೀಕ್ಷಕರೇ.
ಕಾಪಿ ಒಂದು ಜೆರಾಕ್ಸ್. ಅದು ಆಕ್ಚುಲಿ ರಾಘವೇಂದ್ರ ಎಲ್ಲ ಹಾಕ್ಬಾರ್ದು, ನೀವ್ಯಾರಾದ್ರೂ ಹಾಕಿ. ಅಂದ್ರೆ ಎಲೆ
ಮೇಡಮ್ ಮೇಡಮ್ ರಿಮೂವ್ ಮೇಡಮ್, ಅದೊಂದು ಸ್ವಲ್ಪ ಘೋಷಣೆ ಮಾಡಿ ಮೇಡಮ್. ಘೋಷಣೆ
ತೆಗೀರಿ ಒಂದು ಫೋಟೋ. ಮೆಂಬರ್ಸು
ಘೋಷಣೆ ಮಾಡಿ ಮೇಡಮ್. ಒಂದು ನಿಮಿಷ. మీరు పై వాళ్ళు ఎవరు వెళ్ళిపోండి ఆ పక్క.
ರೆಕಾರ್ಡ್ ಮಾಡ್ತೀರಾ?
ಮೇಡಮ್.
ರಾಚರು ಗ್ರಾಮ ಪಂಚಾಯಿತಿಯಲ್ಲಿ ತೆರವಾಗಿರುವಂಥ ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀ ಚೌಡಪ್ಪ ಕೊಲ್ಲಂ ಕೊಟ್ಟಂಪಲ್ಲಿ ಕ್ಷೇತ್ರರವರು ಕ್ರಮಬದ್ಧವಾಗಿ ನಾಮಪತ್ರ ಸಲ್ಲಿಸಿದ್ದು, ರಾಚರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗುತ್ತಾರೆಂದು ಗೊತ್ತುಪಡಿಸಿದ ಅಧಿಕಾರಿಯಾದ ತಹಶೀಲ್ದಾರ್ ಚೇಳೂರು ತಾಲೂಕು ಆದ ನಾನು ಘೋಷಿಸುತ್ತೇನೆ.
ಎಷ್ಟು ಜನ ಮತ?
ಒಬ್ಬರೇ ನಾಮಿನೇಷನ್ ಒಬ್ಬರು ಸಲ್ಲಿಸಿರ್ತಾರೆ, ಚೌಡಪ್ಪ ಅನ್ನೋರು, ಅವರೇ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಅಲ್ಲ, ಈ ಸದಸ್ಯರು ಎಷ್ಟು ಜನ ಅಟೆಂಡ್ ಆಗಿದ್ರು ಮೇಡಮ್?
ಹನ್ನೊಂದು ಹನ್ನೊಂದು ಜನ ಪ್ರೆಸೆಂಟ್ ಆಗಿರ್ತಾರೆ, ಹದಿನಾಲ್ಕರಲ್ಲಿ ಮೂರು ಜನ ಗೈರಾಜರಾಗಿದ್ದಾರೆ.
ಹ್ಞೂ
Okay, thank you all.
okay, thank you madam, thank you. అట్లే ఉండండి.
ರಿಕ್ವೆಸ್ಟ್ చేసుకొని రిಕ್ವೆಸ್ಟ್ చేసి
ಅದೊಂದೇ ಅಲ್ಲ.
Janarakshaka ಸುದ್ದಿ ಮನೆಯಿಂದ ನಾಗರಾಜ್ ಬಿ ಆರ್. ನೋಡಿ ವೀಕ್ಷಕರೇ, ಈಗ ನಮ್ಮ ಚೇಳೂರು ತಾಲೂಕಿನ ಒಂದು ಗ್ರಾಮ ಪಂಚಾಯಿತಿ ಅದು ರಾಶ್ಚರುವು ಅಂತ. ಈ ರಾಶ್ಚರುವು ಗ್ರಾಮ ಪಂಚಾಯಿತಿಯ ಆಟೋ ಟಪ್ಪಗಳು ತಾವು ಇದುವರೆಗೂ ತಾವು ನೋಡಿದ್ದೀರಾ. ನಮ್ಮ ಜಿಲ್ಲೆಯಲ್ಲಿ ಯಾವ ರೀತಿ ಇದಾಗಿದೆ ಅಂತಂದ್ಬಿಟ್ಟು ಸುಮಾರು ಕೇಸುಗಳು ಹಾಕಿದ್ರು. ಅವ್ರ ಮೆಂಬರ್ ಮೇಲೆ ಇವರು, ಇವ್ರ ಮೆಂಬರ್ ಮೇಲೆ ಅವರು, ಎಲ್ಲ ಕೇಸುಗಳು ಹಾಕ್ಕೊಂಡ್ರು. ಆದರೆ ಕೊನೆ ಕ್ಷಣದಲ್ಲಿ ಈಗ ಒಂದು ಚುನಾವಣೆನೇ ಆಯಿತು. ಹಿಂದಿನ ಅಧ್ಯಕ್ಷರಾದ ರೇವತಿ ಬಿ ಅವರು ಒಂದು ರಾಜೀನಾಮೆಯನ್ನು ಕೊಟ್ಟರು. ಅದು ಯಾಕೆ ಕೊಟ್ಟರು ಏನೋ ಇನ್ನೂ ಗೊತ್ತಿಲ್ಲ, ನೋಡಬೇಕು, ಅವ್ರನ್ನ ಇಂಟರ್ವ್ಯೂ ಮಾಡ್ತೀವಿ. ಆದರೆ ಈಗ ಈ ಒಂದು ಚುನಾವಣೆ ದಿನಾಂಕ ಘೋಷಣೆ ಮಾಡಿ ಇವತ್ತು ನಮ್ಮ ಚೇಳೂರು ಹೊಸದಾಗಿ ಬಂದಿರತಕ್ಕಂತಹ ನಮ್ಮ ತಹಸೀಲ್ದಾರ್ ಅವರ ಒಂದು ಮುಖಂಡತ್ವದಲ್ಲಿ ಇವತ್ತು ನಡೆದಿದೆ ಚುನಾವಣೆ. ಈ ಚುನಾವಣೆ ಯಾವ ರೀತಿ ನಡೆದಿದೆ, ಹೆಂಗೆ ನಡೆದಿದೆ, ಯಾರು ಜಯಶಾಲಿಗಳು ಅಂತ ಈಗ ನಮಗೆ ತಮಗೆ ತೋರಿಸ್ತೀನಿ. ಈಗ ಸುಮಾರು ಅಧ್ಯಕ್ಷರು ಇದ್ದಾರೆ, ಹಾಗೂ ಯುವ ಮುಖಂಡರಾದಂಥ ಬಾಬು ರೆಡ್ಡಿಯವರು ಕೂಡ ಇದ್ದಾರೆ. ಈ ಘಟನಾವಳಿಗಳ ಬಗ್ಗೆ ಒಂದು ವಿವರಣೆ ಕೇಳೋಣ ಅವ್ರನ್ನೇ. ನೋಡಿ ವೀಕ್ಷಕರೇ, ಬಾಬು ರೆಡ್ಡಿ ಅವರಿಗೆ ನಮಸ್ಕಾರ ಸರ್.
ಸರ್ ನಮಸ್ಕಾರ.
ಸರ್, ಏನು ಸರ್ ಇವತ್ತು ಚುನಾವಣೆ ಆಯಿತು, ಯಾರು ಗೆದ್ದರು,
ನಮ್ಮ ಸ್ನೇಹಿತರಾದಂಥ ಕೆ ಸಿ ಚೌಡಪ್ಪ ಅವರು ಪಕ್ಷಾತೀತವಾಗಿ ಆಯ್ಕೆಯಾಗಿದ್ದಾರೆ ಸರ್.
ಎಷ್ಟು ಮತಗಳ ಅಂತರದಿಂದ ಗೆದ್ದರು?
ಒಂದೇ ನಾಮ ಒಂದೇ ನಾಮಪತ್ರ, ಅವಿರೋಧ ಆಯ್ಕೆ.
ಹಾಂ ಹಾಂ ಅವಿರೋಧ ಆಯ್ಕೆಯಿಂದ ಗೆದ್ದಿದ್ದಾರೆ. ಹಾಂ, ಹಿಂದಿನ ಘಟನಾವಳಿ ಬಗ್ಗೆ ನೀವು ಏನು ಹೇಳ್ತೀರಾ? ರೇವತಿ ಅವರು ಯಾಕೆ ರಾಜೀನಾಮೆ ಕೊಟ್ಟರು? ನಿಮ್ಮ ಪಂಚಾಯತಿಯಲ್ಲಿ ಯಾಕೆ ಅವ್ರಿಗೆ ಏನೋ ಒಂದು ದೌರ್ಜನ್ಯ ನಡೆದಿದೆ ಅಂತಂದ್ಬಿಟ್ಟು ಕೇಸುಗಳು ಕೂಡ ಹಾಕಿದರು. ಇದ್ರ ಬಗ್ಗೆ ಯಾವ ಯಾವ ರೀತಿ ವಿವರಣೆ ಕೊಡ್ತೀರಾ ನೀವು ಸಮಾಜಕ್ಕೆ?
ಹೌದು, ಅವರು ಈ ಹಿಂದೆ ಇಪ್ಪತ್ತೊಂದು ತಿಂಗಳು ಅಧಿಕಾರದಲ್ಲಿದ್ದರು. ಅದರಲ್ಲಿ ಹದಿನೈದನೇ ಹಣಕಾಸಿನ ಯೋಜನೆಯಲ್ಲಿ ಸ್ವಲ್ಪ ಹಣವನ್ನು ದುರುಪಯೋಗ ಪಡಿಸಿಕೊಂಡಿದ್ದರು. ಇದು ನಮ್ಮ ಗಮನಕ್ಕೆ ಮೇ ಮೂವತ್ತರಂದು ನಮ್ಮ ಗಮನಕ್ಕೆ ಬಂತು.
ಮೇ ಮೂವತ್ತರಂದರಂದು ಗಮನಕ್ಕೆ ಬಂದಾಗ ತಾವೇನಾದರೂ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಸರ್ ಅವ್ರ ಮೇಲೆ?
ಆ ನಾವೇನು ಕಂಪ್ಲೇಂಟ್ ಕೊಟ್ಟಿಲ್ಲ. ನಾವು ಆ ದಿನ ನಾವು ಆ ದಿನ ಎಲ್ಲ ಸ ಸದಸ್ಯರು ಸೇರಿ ಇನ್ನು ಮುಂದೆ ಈ ರೀತಿ ನಡೆಯಬಾರದು ಅನ್ನೋ ಉದ್ದೇಶದಿಂದ ಅಧ್ಯಕ್ಷರಿಗೆ ಮತ್ತು ಪಿ ಡಿ ಒಗೆ ಒಂದು ಪತ್ರವನ್ನು ನಮ್ಮ ಸದಸ್ಯರು
ಯಾಕೆ ಕೊಟ್ಟಿಲ್ಲ? ಹಾಂ ಹ್ಞೂ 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 ಅಲ್ಲ, ಅವ್ರಿಗೆ ಡೈರೆಕ್ಟಾಗಿ ನೀವೇನು ಮಾತಾಡಿಸಿಲ್ಲ ಈ ರೀತಿ ನೀವು ತಪ್ಪುಗಳು ನಡೀತಿದೆ ಮ ಹಾಂ
ಇಲ್ಲ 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 ಮಾತನಾಡಿಸಿಲ್ಲ. ಎಲ್ಲ ಸದಸ್ಯರ ಗಮನಕ್ಕೆ ತಂದು ಬಿಲ್ಲುಗಳು ಮಾ ಪಾವತಿ ಮಾಡಬೇಕಂತ ಒಂದು ಮನವಿ ಪತ್ರ ಸಲ್ಲಿಸಿದ್ವಿ.
ಹಾಂ ಹ್ಞೂ
ಅದೇ ರೀತಿ ಅದೇ ರೀತಿ ಹದಿನೈದು ಹಣಕಾಸಿನ ಯೋಜನೆ ಆಗ್ಬೋದು ಅಥವಾ ನಂಬರ್ ಒನ್ ಅಕೌಂಟ್ ಆಗಿರ್ಬೋದು, ಬೇ ಅವಶ್ಯಕ ದಾಖಲೆಗಳನ್ನು ಕೇಳಿದ್ದೀವಿ.
ಹಾಂ
ಅವುಗಳನ್ನು ಇನ್ನೂ ಕೊಟ್ಟಿಲ್ಲ ನಮಗೆ. ಮತ್ತೆ ನಾವು ಏನು ಮಾಡಿದ್ವಿ, ಇವರನ್ನು ಕುರ್ಚಿಯಿಂದ ಕೆಳಗಿಳಿಸ್ಬೇಕು ಅನ್ನೋ ಉದ್ದೇಶದಿಂದ ಜೂನ್ ನಾಲ್ಕನೇ ತಾರೀಕು ಎ ಸಿ ಅವರಿಗೆ ಅರ್ಜಿ ಕೊಟ್ವಿ. ಆ ಇದರಿಂದ ಅವರು ನಮ್ಮ ಮೇಲೆ ಸ್ವಲ್ಪ ಮನನೊಂದು ನಮ್ಮನ್ನು ಹೆದರಿಸುವ ಉದ್ದೇಶದಿಂದ ನಮ್ಮ ಮೇಲೆ ಅಟ್ರಾಸಿಟಿ ಕೇಸನ್ನು ದಾಖಲು ಮಾಡಿದರು.
ಹ್ಞೂ ಹ್ಞೂ
ಆದರೂ ನಾವು ಹೆದರದೆ ಹೋರಾಟ ಮಾಡಿದ್ವಿ. ಕೊನೆಗೆ ಎ ಸಿ ಅವರು ಎರಡನೇ ಜೂನ್ ಎರಡನೇ ತಾರೀಕು ದಿನಾಂಕವನ್ನು ನಿಗದಿಪಡಿಸಿದರು. ಏನು
ಅಲ್ಲ, ಹೋರಾಟ ಅಂದರೆ ಯಾವ ರೀತಿ ಮಾಡಿದ್ರಿ? ಕೇಸು ಇಲ್ದಿರ ಮಾಡಿದ್ರಾ ಹೆಂಗೆ?
ಅವ್ರು ಕೇಸ್ ಹಾಕಿದ್ರು, ನಾವು ದೇಶಾಂತರ ಅಳೆದಾಡಿದ್ವಿ, ನಾನಾ ಕಷ್ಟಗಳು ಬಿದ್ವಿ.
ಹಾಂ ಹಾಂ ಹ್ಞೂ ಹಾಂ ಅಲ್ಲ ಅಲ್ಲ, ಏನು ಕೇಸ್ ಕ್ಲೋಸ್ ಆಯಿತಾ ಇಲ್ಲ ಏನು ಏನು?
ಆಯಮ್ಮ ಚೆನ್ನಾಗಿರಲಿ, ಕೇಸ್ ಇನ್ನೂ ಕ್ಲೋಸ್ ಆಗಿಲ್ಲ, ನಾವು ಬೇಲ್ ಮೇಲೆ ಹೊರಗಡೆ ಇದ್ದೀವಿ.
ಹಾಂ, ಬೇಲ್ ಮೇಲೆ ಇದ್ದೀರಾ, ಮುಂದೆ ಇದೆ ಕೇಸು.
ಹ್ಞೂ, ಬೇಲ್ ಬೇಲ್ ಮೇಲೆ ಹೊರಗಡೆ ಇದ್ದೀವಿ.
ಹ್ಞೂ
ಇನ್ನು ಎಲ್ಲ ದಾಖಲೆಗಳನ್ನು ಪಡೆದು ನಾವು ಹೋರಾಟ ಮಾಡ್ತೀವಿ.
ಹಾಂ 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 ಇದಕ್ಕೆ ಅಂತ್ಯ ಇಲ್ಲ ಅಂತೀರಾ?
ಇಲ್ಲ, ಸಾಧ್ಯನೇ ಇಲ್ಲ.
ಹಾಂ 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 ಅಲ್ಲ, ಒಂದು ಹೆಣ್ಣು ಮಕ್ಕಳ ಮೇಲೆ ಈ ರೀತಿ ದೌರ್ಜನ್ಯ ಅಂತಂದ್ಬಿಟ್ಟು ಎಷ್ಟು ಏನೂ ಮಾಡಿಲ್ಲ ಅಂತೀರಾ?
ಏನು ಸ್ವಾಮಿ ಮಾಡಿದ್ದೀವಿ ನಾವು? ನಿಮ್ಮ ಆಫೀಸಿಗೆ ಗ್ರಾಮ ಪಂಚಾಯತಿ ಕಚೇರಿಗೇನೆ ಬಂದಿಲ್ಲ ನಾವು.
ಹಾಂ
ಆಯಮ್ಮನ ಯಾವತ್ತೂ ನಾವು ಮಾತಾಡಿಲ್ಲ, ಬೈದಿಲ್ಲ, ಏನೂ ಇಲ್ಲ.
ಹಾಂ ಮತ್ತು ಪ್ರೆಸ್ ಸ್ಟೇಟ್ಮೆಂಟ್ಗಳು ಕೊಡ್ತಾರೆ, ಯಾರನ್ನ ಕರ್ಕೊಂಬಂದು ಇಲ್ಲಿ ವೀಡಿಯೋ ಮಾಡಿಸ್ತಾರೆ.
ಕೊಡ್ತಾರೆ, ಅದಕ್ಕೇನಿದೆ ಕೊಡ್ಬೋದು. ಅವರ ಮನಸ್ಸಿಗೆ ಬೇಕಾದಷ್ಟು ಸ್ಟೇಟ್ಮೆಂಟ್ಗಳು ಅವ್ರು ಕೊಟ್ ಕೊಟ್ಕೊಂಡಿದ್ದಾರೆ.
ಹಾಂ ಹಾಂ ಹಾಗಾದರೆ ಇಲ್ಲಿ ಯಾವುದೇ ಒಂದು ದೌರ್ಜನ್ಯಗಳು
ಇಲ್ಲಿ ಗ್ರಾಮ ಪಂಚಾಯತ್ ಸಿಬ್ಬಂದಿ ಇದೆ, ಸಾರ್ವಜನಿಕರಿದ್ದಾರೆ, ಅವ್ರು ಹೇಳಲಿ ಈ ಥರ ಬಾಬುರೆಡ್ಡಿ ಆಗ್ಬೋದು, ಜಿ ಕೆ ನಾಗೇಶ್ ಆಗ್ಬೋದು, ಭಾನುಪ್ರಕಾಶ್ ಸ್ವಾಮಿ ಆಗಿರ್ಬೋದು, ನಾವು ಅವ್ರ ತಂಟೆಗೇನೆ ಹೋಗಿಲ್ಲ.
ಹಾಂ ಹ್ಞೂ ಹ್ಞೂ
ಸುಮ್ಮ ಸುಮ್ಮನೆ ನಮ್ಮ ಮೇಲೆ ಅಟ್ರಾಸಿಟಿ ಕೇಸ್ ಹಾಕಿದ್ರು. ಒಂದು ತಿಂಗಳು ಹೊರಗಡೆ ಕಾಯಿಸಿದ್ರು.
ಹ್ಞೂ
ಆಯಮ್ಮ ಚೆನ್ನಾಗಿರ್ಬೇಕು.
ಇರಲಿ ಇರಲಿ, ರಾಜಕೀಯ ಅಂದಮೇಲೆ ಬಂದೇ ಬರುತ್ತೆ.
ಇಲ್ಲ, ಹೌದು,
ಹಾಂ, ಮತ್ತು ಈಗ ನಿಮ್ಮ ಚೌಡಪ್ಪ ಅವರು ಚೆನ್ನಾಗಿ ಮಾಡ್ತಾರೆ ಅಂತೀರಾ ಆಡಳಿತ?
ಖಂಡಿತವಾಗಿ ಖಂಡಿತವಾಗಿ ಮಾಡ್ತಾರೆ.
ಹ್ಞೂ. ನೋಡಿ, ಈಗ ಹೊಸದಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ನಾಗಿರೆಡ್ಡಿ ಅವರೇ, ಲಾಸ್ಟ್ ಟೈಮ್ ನೀವು ನಮ್ಮ ಚಾನಲ್ಗೆ ಬೈಟ್ ಕೊಟ್ಟಿದ್ರಿ, ಈಗ ಏನಂತೀರಾ?
ನಮಸ್ಕಾರ. ಈಗ ಇನ್ನು ಮುಂದೆ ಚೆನ್ನಾಗಿ ನಡೆಯುತ್ತೆ ಅಂತ ನಂಬಿಕೆ ಐತೆ.
ಹಾಂ, ಇದೇನು ಬಾಬು ರೆಡ್ಡಿ ಅವರು ಮತ್ತೆ ನಾವು ಇದು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ನಿಮ್ಮ ನಡೆ?
ನಾವು ಅಲ್ಲ, ನಾವು ಈಗ ಅವ್ರನ್ನ ಸುಮ್ಮನೆ ಬಿಡೋಕ್ಕಾಗಲ್ಲ.
ಹ್ಞೂ
ಹೆಚ್ಚು ಕಮ್ಮಿ ಒಂದು ಹದಿನೈದು ಲಕ್ಷವರೆಗೂ ಫ್ರಾಡ್ ಆಗೈತೆ.
ಹ್ಞೂ ಅದಕ್ಕೆ ಪ್ರೂಫ್ಸ್ ಇದೆಯಾ?
ಅದು ಲೋಕಾಯುಕ್ತ ಕೊಟ್ಟು
ನೀವು ಸುಮ್ಮನೆ ಆರೋಪ ಮಾಡ್ತಾಯಿದ್ದೀರಾ, ಅದಕ್ಕೆ ಪ್ರೂಫ್ಸ್ ಇದೆಯಾ?
ಎಲ್ಲ ಆಚೆ ಬರುತ್ತೆ, ಪ್ರೂಫ್ಸು ಬರುತ್ತೆ, ವಿತೌಟ್ ಬಿಲ್ಸು ಬರುತ್ತೆ, ಎಲ್ಲ ಬರುತ್ತೆ.
ಬರುತ್ತೆ.
ಎಲ್ಲೆಲ್ಲಿ ಏನೇನು ಖರೀ ಖರೀದಿ ಮಾಡೋರೆ, ಯಾವ ಅಂಗಡಿಯಲ್ಲಿ ಖರೀದಿ ಮಾಡೋರೆ, ಎಷ್ಟೆಷ್ಟು ಖರೀದಿ ಖರೀದಿ ಮಾಡೋರೆ, ಅದು ಎಲ್ಲಿ ಎತ್ಕೊಂಡೋಗಿ ಯೂಸ್ ಮಾಡೋರೆ ಅಂತ ಎಲ್ಲ ಆಚೆ ಬರುತ್ತೆ. ಅದು ಟೈಮ್ ಬಂದಾಗ ಖಂಡಿತ ಹಂಡ್ರೆಡ್ ಪರ್ಸೆಂಟು ಲೋಕಾಯುಕ್ತ ಕೊಡ್ತೀವಿ ನಾವು, ಬಿಡ ಸುಮ್ಮನೆ ಬಿಡೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಅದು ಸರ್ಕಾರ ದುಡ್ಡು, ಸಾರ್ವಜನಿಕರ ದುಡ್ಡು, ಅದು ಅವ್ರ ಮನೆದಲ್ಲ.
ಈಗ ಈಗ ಹೆಣ್ಣು ಮಕ್ಕಳ ಮೇಲೆ ನಿಮ್ಮ ಪಂಚಾಯತಿಯಲ್ಲಿ ದೌರ್ಜನ್ಯ ಮಾಡಿರೋದು ನೀವು ಅಲ್ಲಗಳಿತೀರಾ ಇಲ್ಲ ಏನು ಒಪ್ಕೊತೀರಾ?
ಅದು ಮುಂದೆ ಗೊತ್ತಾಗುತ್ತೆ ಯಾರು ಏನನ್ನು ಮಾಡೋರೆ ಎತ್ತ ಅಂತ.
ಹ್ಞೂ
ಸುಮ್ಮನೆ ಮಾತಾಡಲ್ಲಿ ಹೇಳಿದ್ರೆ ಪ್ರಯೋಜನ ಇಲ್ಲ.
ಏನು ಇದಿಲ್ಲ. ಹ್ಞೂ ಸರಿ ಸರ್, ಓಕೆ, thank you. ನೋಡಿ, ನಮ್ಮ ಚೌಡಪ್ಪ ಅವರು ಹೊಸದಾಗಿ ಅಧ್ಯಕ್ಷರಾಗಿ ಆಯ್ಕಿದ್ದಾರೆ. ಚೌಡಪ್ಪ ಅವರೇ, ತಮಗೆ ನಮ್ಮ ಚಾನಲಿಂದ ಶುಭಾಶಯ ಕೋರ್ತಾ ಇದ್ದೀನಿ. ಈಗ ನೀವು ಅಧ್ಯಕ್ಷರಾಗಿದ್ದೀರಾ ಈ ಕ್ಷಣದಿಂದ, ಏನು ಉದ್ದೇಶ ಏನಿದೆ?
ಹೌದು ಸರ್. ಏನು ಉದ್ದೇಶ ಇಲ್ಲ ಸರ್.
ಏನು ಖುಷಿ ಆಗ್ತಾ ಇದೆಯಾ?
ಇಲ್ಲ ಸರ್, ನಮ್ಮ ಸದಸ್ಯರೆಲ್ಲರೂ ನಮಗೆ ಸಹಾಯ ಮಾಡಿದ್ದಾರೆ, ಅದಕ್ಕೋಸ್ಕರ ಅಧ್ಯಕ್ಷರಾಗಿ.
ಏನು ಖುಷಿ ಇಲ್ವಾ? ಎಲ್ಲ ರೀ ಅಧ್ಯಕ್ಷರಂದರೆ ಫುಲ್ ಖುಷಿ ಆಗ್ತಾ ಇದ್ದಾರೆ, ಎಲ್ಲರೂ ಸ್ವೀಟ್ ಹಂಚ್ತಾ ಇದ್ದಾರೆ. ಹಾಂ
ನಮ್ಮ ಸದಸ್ಯರೆಲ್ಲ ಸದಸ್ಯ ಮಾಡಿದ್ದಾರೆ, ಅದಕ್ಕೋಸ್ಕರ ನಾನು ಅಧ್ಯಕ್ಷರಾಗಿದ್ದೆ
ಹಾಂ ಹೌದಾ, ಸರಿ. ಏನು ನಿಮ್ಮ ಗುರಿ ಏನು? ಏನೋ ಏನೋ ಅಧ್ಯಕ್ಷರಾಗ್ಬಿಟ್ಟಿದ್ದೀರಾ, ಬಾಬು ರೆಡ್ಡಿ ಅವರೆಲ್ಲ ಸಹಕಾರ ಕೊಟ್ಟರು, ಎಲ್ಲ ನಿಮ್ಮ ಸದಸ್ಯರೆಲ್ಲ ಸಹಕಾರ ಕೊಟ್ಟರು. ಬಟ್ ಈ ಒಂದು ಏನು ಕಪ್ಪು ಚುಕ್ಕೆ ಬಂದಿದೆ ನಿಮ್ಮ ರಾಚೇರು ಪಂಚಾಯತಿಗೆ, ಅದನ್ನು ಯಾವ ರೀತಿ ಅಳಿಸ್ತೀರಾ ತಾವು?
ಸರ್. ನಾವು ಹಳ್ಳಿಗಳಲ್ಲಿ ವಿದ್ಯುತ್ತು ರೆಡಿ ಮಾಡ್ತೀವಿ, ಕಾಲುವೆಗಳು ರೆಡಿ ಮಾಡ್ತೀವಿ. ಅದಕ್ಕೋಸ್ಕರ ನಾವು ಸದಸ್ಯರೆಲ್ಲ ನಮಗೆ ಗುರಿ ಕುಡಿಯುವ ನೀರು, ವಿದ್ಯುತ್ತು, ಕಾಲುವೆಗಳು ಡೆವಲಪ್ಮೆಂಟ್ ಮಾಡ್ತೀವಿ ನಾವು.
ಕುಡಿಯೋ ನೀರಿಗೆ
ಅದಕ್ಕೋಸ್ಕರ ಸದಸ್ಯ ಆಗಬೇಕಂತ ನಮ್ಮ ಸದಸ್ಯರೆಲ್ಲ ನನಗೆ ಒಪಿನಿಯನ್ ಮಾಡಿ ಹೇಳ್ತಾ ಇದ್ದೀನಿ.
ಅಧ್ಯಕ್ಷರಾಗಬೇಕಂತ ನಿಮ್ಮನ್ನು ಅಧ್ಯಕ್ಷರು ಮಾಡಿದ್ದಾರೆ.
ಹೌದು ಸರ್.
ಈಗ ನೋಡಿ, ನಮ್ಮ ಉಪಾಧ್ಯಕ್ಷರಾದ ಗೋವಿಂದ ರೆಡ್ಡಿ ಅವರು ಕೂಡ ಮಾತಾಡ್ತಾರೆ. ಸರ್ ನಮಸ್ಕಾರ, ಹೆಂಗಿದೆ ಸರ್ ಇವತ್ತೇನು ಚುನಾವಣೆಯಲ್ಲಿ ಗೆದ್ದುಬಿಟ್ರಿ ನೀವೇ?
ಸರ್, ನಮ್ಮ ಸ್ನೇಹಿತರಾದ ಚೌಡಪ್ಪ ಗೆದ್ದಿದ್ದಾರೆ.
ಹಾಂ, ಅವ್ರು ಗೆದ್ದರು ನೀವು ಗೆದ್ದಂಗೆ ತಾನೇ, ನಿಮ್ಮ ಸಿಂಡಿಕೇಟೆ.
ಅವರು ಹೌದು ಹೌದು, ಅವರು ಮೊದಲೇ ಸ ಅಧ್ಯಕ್ಷರಾಗಬೇಕಾಗಿತ್ತು, ಅದೇನೋ ಕಾರಣಾಂತರದಿಂದ ಆಗಲಿಲ್ಲ.
ಹಾಂ, ಯಾವ ರೀತಿ ನೀವು ಅಭಿವೃದ್ಧಿ ಪಥದತ್ತ ಕೊಂಡೊಯ್ತೀರಾ ನಮ್ಮ ರಾಚೂರು ಪಂಚಾಯತಿನ?
ಹಾಂ
ನಮ್ಮ ರಾಚೂರು ಪಂಚಾಯತಿನ ಅಭಿವೃದ್ಧಿಯತ್ತ ಯಾವ ರೀತಿ ಕೊಂಡೊಯ್ತೀರಾ ನೀವು?
ಸರ್, ಯಾವ್ಯಾವ ಕೆಲಸ ಮುಟ್ಟ ಇದು ತೊಂದರೆ ಪೆಂಡಿಂಗ್ನಲ್ಲಿದೆ ಅಲ್ಲೆಲ್ಲ ಅದೇ ಆ ಕೆಲಸ ಎಲ್ಲ ಪೂರೈಸ್ತೀವಿ.
ಹ್ಞೂ ನಾಗೇಶ್ ಅವರೇ, ನೀವೇನಂತೀರಾ? ನೀವು ಮೊದಲು ವಿರೋಧ ಪಕ್ಷದವರಾಗಿದ್ರು ಅಂತ ಕಾಣಿಸುತ್ತೆ, ಏನಿಲ್ವಾ?
ನನ್ನ ಕನಸು ಇಲ್ಲ, ಮೊದಲು ವಿರೋಧ ಪಕ್ಷ, ಇವಾಗ ಎಲ್ ಎಲ್ಲರೂ ಒಂದೇ ಪಕ್ಷ.
ಹಾಂ ಹಾಂ
ನಾನು ಮೊದಲೇ ಚೌಡಪ್ಪನನ್ನು ಅಧ್ಯಕ್ಷ ಮಾಡಬೇಕಂತ ನನ್ನ ಗುರಿ ಇತ್ತು.
ಹಾಂ ಹಾಂ
ಈ ಹೊತ್ತಿಗೆ ಈಡೇರಿಸಿದ್ದೀವಿ. ಇನ್ನು ಮುಂದೆ ಯಾವುದೇ ಪೆಂಡಿಂಗ್ ಇರ್ಬೋದು, ಚರಂಡಿಗಳಾಗಿರ್ಬೋದು ಆಗಿರ್ಬೋದು, ಲೈಟಿಗಳಾಗಿರ್ಬೋದು, ಎಲ್
ಈಗ ನಮ್ಮ ನಿಮ್ಮ ಪಂಚಾಯತಿಗೆ ಕಪ್ಪು ಚುಕ್ಕೆ ಬಂದುಬಿಟ್ಟಿದೆ, ಅದು ಯಾವ ರೀತಿ ಅಳಿಸ್ತೀರ ತಾವು?
ಅದನ್ನು ಅದನ್ನು ಇನ್ನು ಬರಬಾರ್ದಂಗೆ ನಾವು ನಮ್ಮ ಅಧ್ಯಕ್ಷರ ಪರವಾಗಿ ನೋಡ್ಕೊಳ್ತೀವಿ ಅಂತ ನಾನು ಮನವಿ ಮಾಡ್ತೀನಿ.
ಭರವಸೆ ಕೊಡ್ತೀರಾ? Okay okay, thank you thank you. ಹಂಗೆ ನೋಡಿ ಯಾವ ರೀತಿ ಜನ ಸೇರಿದ್ದಾರೆ, ಸಿಹಿ ಹಂಚಿ ಸಂಭ್ರಮಿಸ್ತಾ ಇದ್ದಾರೆ, ಪಟಾಕಿ ಸಿಡಿಸಿದ್ರು, ಎಲ್ಲ ಅಭ್ಯರ್ಥಿಗಳು ಬಂದಿದ್ದಾರೆ, ಸದಸ್ಯರು, ಅವರ ಸ್ನೇಹಿತರು ಸುಮಾರು ಜನ ಬಂದಿದ್ದಾರೆ. ಇವತ್ತು ಈ ಚುನಾವಣೆಯನ್ನು ನೋಡೋಕ್ಕೆ ಎಲ್ಲರೂ ಅವ್ರಿಗೆ ಶುಭಾಶಯ ಕೋರ್ತಾ ಇದ್ದಾರೆ ಚೌಡಪ್ಪ ಅವ್ರಿಗೆ. ಈ ಒಂದು ಪಂಚಾಯತಿನ ಮೊದಲು ಹೆಂಗಿತ್ತೋ ಶರ್ಮಾ ಅವರ ಅವಧಿಯಲ್ಲಿ ಆ ರೀತಿ ನಾವು ಕೊಂಡೊಯ್ತೀವಿ, ಯಾವುದೇ ಒಂದು ಕಪ್ಪು ಚುಕ್ಕೆ ಬರೋಕ್ಕೆ ನೋಡಲ್ಲ ಅಂತ ಇವರು ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಮುಂದೆ ಕಾದು ನೋಡೋಣ ವೀಕ್ಷಕರೇ.
ಪಟ್ಕೋಲ್ಲ ಅಷ್ಟೇ ಪೈಕಿ ఉండు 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 ఉండు. ಉಂಡಪ್ಪ.
ಇದೇ ಪಂಚಾಯತಿ ಯುವ ಮುಖಂಡ ಲಕ್ಷ್ಮೀನಾರಾಯಣ ಅವರು ಮಾತಾಡ್ತಾರೆ. ಸರ್ ನಮಸ್ಕಾರ ಸರ್, ಈ ಒಂದು ಚುನಾವಣೆ ಬಗ್ಗೆ ಏನು ಸರ್ ತಮ್ಮ ಹೇಳಿಕೆ?
ಎಲ್ರಿಗೂ ನಮಸ್ಕಾರ. ಇವತ್ತು ಕಾರಣಾಂತರಗಳಿಂದ ರಾಚರು ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಅಧ್ಯಕ್ಷರ ಅಧ್ಯಕ್ಷರದೊಂದು ಖಾಲಿ ಇತ್ತು. ಇವತ್ತು ಬಾಬು ರೆಡ್ಡಿಯವರು ಮತ್ತು ಭಾನುಸ್ವಾಮಿಯವರು, ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು ಒಬ್ಬರು ಇಬ್ಬರು ಬಿಟ್ಟು ಎಲ್ಲರೂ ಕೂಡ ಒಮ್ಮತದಿಂದ ಇವತ್ತು ಪಕ್ಷಾತೀತವಾಗಿ ಚೌಡಪ್ಪ ಅವ್ರನ್ನ ಇರುವಷ್ಟು ಒಂದು ನಾಲ್ಕು ತಿಂಗಳಾಗಲಿ ಐದು ತಿಂಗಳಾಗಲಿ ಅಧ್ಯಕ್ಷರನ್ನ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಅವ್ರಿಗೆ ನಾನು ಒಂದು ತುಂಬ ಹೃದಯ ಧನ್ಯವಾದಗಳನ್ನ ಅರ್ಪಿಸ್ತಾ, ಏನಿವತ್ತು ಮೊದಲು ಸುಮಾರು ದಿನಗಳ ಹಿಂದೆ ಏನು ಗ್ರಾಮ ಪಂಚಾಯಿತಿಯಲ್ಲಿ ಸುಮಾರು ಅಭಿವೃದ್ಧಿ ಆಗ್ಕೊಂಡು ಬಂದಿದೆ ಸುಮಾರು ದಿನದಿಂದ, ಅದೇ ರೀತಿ ಐದು ತಿಂಗಳಲ್ಲಿ ಕೂಡ ಚೆನ್ನಾಗಿ ಅಭಿವೃದ್ಧಿಯಾಗಿ ಎಲ್ಲರೂ ಒಮ್ಮತದಿಂದ ಅವರೂ ಜೊತೆಗೆ ಕರ್ಕೊಂಡು ಹದಿನಾಲ್ಕು ಜನ ಸದಸ್ಯರನ್ನು ಒಮ್ಮತದಿಂದ ಕರ್ಕೊಂಡು ಯಾವುದೇ ಒಂದು ಗೊಂದಲಗಳಿಲ್ದಿರ ಏನು ಗ್ರಾಮ ಪಂಚಾಯಿತಿಯಲ್ಲಿ ಇವತ್ತು ಏನು ಕೇಳ್ತಾರೋ ಅವ್ರು ಕೇಳೋದೇ ಜನ ಕುಡಿಯೋ ನೀರು, ಇಲ್ಲ ಒಂದು ರಸ್ತೆ ಯಾವುದು ಸಣ್ಣ ಪುಟ್ಟ ಕೆಲಸ, ಇಲ್ಲ ಚರಂಡಿ ಕೆಲಸ, ಲೈಟು ಇಂಥದ್ದು ಕೇಳ್ತಾರೆ. ಅದನ್ನೆಲ್ಲ ಸರಿತೂಗಿಸ್ಕೊಂಡು ಬರ್ತಾರೆ ಅನ್ನೋ ಒಂದು ನಂಬಿಕೆ ನಮಗೂ ಇದೆ. ಪಕ್ಷಾತೀತವಾಗಿ ಏನು ಇವತ್ತು ಮುಂದಿನ ದಿನಗಳಲ್ಲಿ ಒಳ್ಳೆ ಚುನಾವಣೆಗಳು ಬರ್ತವೆ, ತಾಲೂಕು ಪಂಚಾಯತಿ ಬರ್ಬೋದು, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಇವೆಲ್ಲ ಇದೆ. ಅದನ್ನೆಲ್ಲ ದೃಷ್ಟಿಯಲ್ಲಿ ಇಟ್ಕೊಂಡು ರಾಜಕೀಯ ಒಂದು ಕಡೆ ಇರಲಿ, ಇದು ಗ್ರಾಮ ಪಂಚಾಯತಿ ಎಲೆಕ್ಷನ್ ಆಗಿರೋದ್ರಿಂದ ಇವರೆಲ್ಲರಿಗೂ ಕೂಡ ಸರಿದೂಗಿಸ್ಕೊಂಡು ಒಳ್ಳೆಯದೊಂದು ಮಾ ಒಳ್ಳೆ ಮಾರ್ಗವನ್ನು ಹುಡ್ಕೊಂಡು ಈ ಅಭಿವೃದ್ಧಿ ಮಾಡ್ಕೊಂಡು ಹೋಗಲಿ ಅಂತ ಹೇಳ್ತಾ ಈ ನಾಲ್ಕು ಮಾತು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.
Okay, thank you sir, thank you. ಈಗ ಇದೇ ಪಂಚಾಯಿತಿ ಕ್ಷೇತ್ರದ ನಮ್ಮ ವೆಂಕಟಾಚಲಪತಿ ನ್ಯಾಯವಾದಿಗಳು, ಅಡ್ವೊಕೇಟ್ ಅವರು ಈಗ ಮಾತಾಡ್ತಾರೆ. ಸರ್ ನಮಸ್ಕಾರ ಸರ್, ಹೇಳಿ ಸರ್.
ಎಲ್ಲರಿಗೂ ನಮಸ್ಕಾರ. ನಮ್ಮ ಮೊಟ್ಟ ಮೊದಲನೇದಾಗಿ ಅವಿರೋಧವಾಗಿ ಆಯ್ಕೆಯಾಗಿರುವಂತಹ ಕುರುವಾಂಡ್ಲಪಲ್ಲಿ ಸದಸ್ಯರಾದಂತಹ ಅಧ್ಯಕ್ಷ ಹೊಸದಾಗಿ ಅಧ್ಯಕ್ಷರಾಗಿರುವಂಥ ಚೌಡಪ್ಪನವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳುತ್ತೇನೆ. ಇಲ್ಲಿ ಪಕ್ಷಾತೀತವಾಗಿ ಎಲ್ಲ ಸದಸ್ಯರು ಒಂದಾಗಿ ಒಟ್ಟಾಗಿ ಯಾರೋ ಒಬ್ಬರೋ ಇಬ್ಬರು ಸದಸ್ಯರನ್ನು ಬಿಟ್ಟು ಎಲ್ಲರೂ ಇವಾಗ ನನಗೆ ಗೊತ್ತಿದ್ದಂಗೆ ಒಂದು ಹನ್ನೆರಡು ಹದಿಮೂರು ಜನ ಸದಸ್ಯರಿದ್ದಾರೆ. ಎಲ್ಲರೂ ಅವ್ರಿಗೆ ಸಪೋರ್ಟ್ ಮಾಡಿರೋದನ್ನ ಎಲ್ಲ ಸದಸ್ಯರಿಗೂ ಸಹ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಪಕ್ಷಾತೀತವಾಗಿ ಪ್ರತಿಯೊಬ್ಬರಿಗೂ ಮೂಲಭೂತ ಸೌಕರ್ಯಗಳನ್ನು ಕೊಟ್ಟು ಪ್ರ ನಮ್ಮ ಗ್ರಾಮ ಪಂಚಾಯಿತಿಯನ್ನು ಒಂದು ಹೆಸರನ್ನು ಚೆನ್ನಾಗಿ ನೋಡು ನೋಡ್ ಮಾಡಬೇಕು ಅಂತ ನಾನು ಧನ್ಯವಾದಗಳನ್ನು ಹೇಳ್ತಾ ಇವರಿಗೆ ಹಾರೈಸುತ್ತೇನೆ ಚೌಡಪ್ಪನವರಿಗೆ.
Okay okay thank you sir, thank you.